ಮತ್ತೊಂದ್ ಕಡೆ ಡಿಕೆ ಬ್ರದರ್ಸ್ ಅಖಾಡದಲ್ಲಿ Amit Shah Road Show ನಡೆಸುವಂತ ನಿಟ್ಟಿನ ಪ್ರಯತ್ನಗಳು ಇವತ್ತಾಗುತ್ತೆ, ಆ ವ್ಯವಸ್ಥೆಗಳಾಗ್ತಾ ಇದೆ. ಅಂದ್ರೆ Channapatna ದಲ್ಲಿ ನಾವು ಹೇಳ್ತಾ ಇರುವಂತದ್ದು, Channapatna ಹೇಳಿ ಕೇಳಿ ಬೆಂಗಳೂರು ರೂರಲ್ಗೆ ಸಂಬಂಧಪಟ್ಟಂತದ್ದು ಅಂತಂದ್ರೆ DK Suresh ಪ್ರತಿನಿಧಿಸುವಂತ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗಿನ ವಿಧಾನಸಭಾ ಕ್ಷೇತ್ರ Channapatna. ಇವತ್ತು ಅಲ್ಲಿ Amit Shah ಅವರ Road Show ಇದೆ, ಅದಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಮಂಗಳವಾರ ಪೇಟೆಯಿಂದ ಗಾಂಧಿ ಭವನ ಸರ್ಕಲ್ ವರೆಗೂ ಇವತ್ತು ರ್ಯಾಲಿ ಇದೆ. ಸುಮಾರು 1 ಕಿಲೋಮೀಟರ್ ರೋಡ್ ಶೋವನ್ನ ನಡೆಸ್ತಾರೆ Amit Shah. ರ್ಯಾಲಿ ಸಾಗುವಂತ ಮಾರ್ಗದುದ್ದಕ್ಕೂ ಬಿಜೆಪಿ ಹಾಗೆ ಜೆಡಿಎಸ್ನ ಬಾವುಟಗಳು ರಾರಾಜಿಸ್ತಾ ಇವೆ. Amit Shah ರೋಡ್ ಶೋಗೆ 20,000 ಜನ ಸೇರುವಂತ ನಿರೀಕ್ಷೆ ಇದೆ. Amit Shah Road Show ಹಿನ್ನೆಲೆಯಲ್ಲಿ Channapatna ದಲ್ಲಿ ಪೊಲೀಸ್ ಭದ್ರತೆ ಕೂಡ ಬಹಳ ಜೋರಾಗಿ ಇದೆ. SP Karthik Reddy ನೇತೃತ್ವದಲ್ಲಿ ಪೊಲೀಸ್ ಬಂದೋಬಸ್ತನ್ನ ನಿಯೋಜಿಸಲಾಗಿದೆ. Amit Shah ಹಾಗೆ ಕುಮಾರಸ್ವಾಮಿ ಹಾಗೆ ವಿಜಯೇಂದ್ರ ಅವರು ಕೂಡ ಸಾಥ್ ಕೊಡೋರಿದ್ದಾರೆ. ಮಾಜಿ ಸಚಿವ ಡಾಕ್ಟರ್ ಅಶ್ವಥ್ ನಾರಾಯಣ್, ಸಿಪಿ ಯೋಗೇಶ್ವರ್, ಬೆಂಗಳೂರು ಗ್ರಾಮಾಂತರ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಕೂಡ ಈ ರ್ಯಾಲಿಯಲ್ಲಿ ಭಾಗಿಯಾಗೋರಿದ್ದಾರೆ. ಬಿಜೆಪಿ ಈ ಬಾರಿ ಬಹಳ ಪ್ರತಿಷ್ಠೆಯಾಗಿ ಪಡೆದಿರುವಂತಹ ಕ್ಷೇತ್ರಗಳಲ್ಲಿ ಬೆಂಗಳೂರು ಗ್ರಾಮಾಂತರ ಕೂಡ ಒಂದು. ಬೆಂಗಳೂರು ಗ್ರಾಮಾಂತರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಆಲ್ರೆಡಿ DK Suresh ಅವರನ್ನ ಮಣಿಸಬೇಕು ಅಂತೇಳಿ ಡಾಕ್ಟರ್ CN Manjunath ಅವರನ್ನ ಬಿಜೆಪಿ ತನ್ನ ಮೈತ್ರಿ ಅಭ್ಯರ್ಥಿಯನ್ನಾಗಿ ಅಖಾಡಕ್ಕೆ ಇಳಿಸಿದೆ. ಅದರ ಒಂದು ಭಾಗವಾಗಿ ಇವತ್ತು ಗ್ರಾಮಾಂತರಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ಪರವಾದಂಥ ಒಂದು ಅಲೆಯನ್ನು ಎಬ್ಬಿಸುವಂತ ನಿಟ್ಟಿನಲ್ಲಿ ಇವತ್ತು Amit Shah ಮುಖೇನವಾಗಿ ಪ್ರಯತ್ನಗಳಾಗುತ್ತೆ. ಅದು ಡಾಕ್ಟರ್ ಮಂಜುನಾಥ್ ಅವರ ಪರವಾಗಿ ಇವತ್ತು ರ್ಯಾಲಿ ನಡೆಸುವ ಮುಖೇನವಾಗಿ, ಅದು ಕೂಡ Channapatna ದಲ್ಲಿ ಇವತ್ತು ರ್ಯಾಲಿಯನ್ನ ನಡೆಸುವಂತ ನಿಟ್ಟಿನಲ್ಲಿ ಉದ್ದೇಶಿಸಲಾಗಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗಿನ ವ್ಯವಸ್ಥೆಗಳು ಆಗ್ತಾ ಇದೆ. Channapatna ಕ್ಕೆ ಸಂಬಂಧಪಟ್ಟ ಹಾಗಿನ ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯ ಬಿಜೆಪಿ ಅಭ್ಯರ್ಥಿ ಜೊತೆಗೆ ಈಗಿನ ಹಾಲಿ ಶಾಸಕರು ಅಂದ್ರೆ ಜೆಡಿಎಸ್ನ ಅಭ್ಯರ್ಥಿ ಅಂತಂದ್ರೆ ಕುಮಾರಸ್ವಾಮಿ ಅವರು ಈಗ ಆಲ್ರೆಡಿ ಇಬ್ರು ಒಟ್ಟಾಗಿ ಕೆಲಸ ಮಾಡ್ತೀವಿ ಅನ್ನುವಂಥದ್ದನ್ನ ಅದು ಪ್ರಕಟ ಆಗಿದೆ. ಅದನ್ನ ಮೀರಿ Channapatna ದಲ್ಲಿ ಕಾಂಗ್ರೆಸ್ ಕೂಡ ಬಹಳ ತಂತ್ರಗಾರಿಕೆಯನ್ನ ಹೆಣಿತಾ ಇದ್ದು, ಈ ಮೈತ್ರಿಯನ್ನ ಒಪ್ಪದಂತ ಹಲವು ಜೆಡಿಎಸ್ ಹಾಗೆ ಬಿಜೆಪಿ ನಾಯಕರುಗಳನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಅದರ ಒಂದು ಭಾಗನೋ ಏನೋ ಗೊತ್ತಿಲ್ಲ, ಸಿಪಿ ಯೋಗೇಶ್ವರ್ ಅವರ ಪುತ್ರಿನೇ ಕಾಂಗ್ರೆಸ್ಸಿಗೆ ಬಂದ್ಬಿಡ್ತಾರೆ ಅನ್ನುವಂಥ ರೀತಿಯಾಗಿಯೂ ಕೂಡ ಬಹಳ ಚರ್ಚೆಗಳಾಗ್ತಾ ಇರುವಂತ ಸಂದರ್ಭ. ಅದೆಲ್ಲವನ್ನ ಮೀರಿ ಇದೀಗ Amit Shah ಅವರು Channapatna ದಲ್ಲಿ ಒಂದು ರ್ಯಾಲಿಯನ್ನ ನಡೆಸುವಂತ ನಿಟ್ಟಿನಲ್ಲಿ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಈ ಮುಖೇನವಾಗಿ ಬೆಂಗಳೂರು ಗ್ರಾಮಾಂತರಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ಅಭ್ಯರ್ಥಿ ಪರವಾಗಿ ಒಂದು ಅಲೆ ಎಬ್ಬಿಸುವಂತ ನಿಟ್ಟಿನ ಪ್ರಯತ್ನ ಆಗುತ್ತೆ. ಸುನಿಲ್ ನಮ್ಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ, ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ರೆ. ಸುನಿಲ್, Amit Shah ಅವರ ಈ ರ್ಯಾಲಿಗೆ ಸಂಬಂಧಪಟ್ಟ ಹಾಗೆ ಏನೇನು ಅಪ್ಡೇಟ್ಸ್ಗಳು ಗೊತ್ತಾಗ್ತಾ ಇದೆ? ಈ ಮುಖೇನವಾಗಿ ಬೆಂಗಳೂರು ರೂರಲ್ನಲ್ಲಿ ಬಿಜೆಪಿ ಪರವಾದಂತ ಒಂದು ಅಲೆ ಎಬ್ಬಿಸುವಂತ ನಿಟ್ಟಿನಲ್ಲಿ ಈ ರ್ಯಾಲಿಯಿಂದ ಏನ್ ನಿರೀಕ್ಷೆ ಮಾಡ್ತಾ ಇದೆ ಬಿಜೆಪಿ ಹಾಗೆ ಜೆಡಿಎಸ್? ಸುನಿಲ್.
ಆ ಕಡೆ ಹೋಗೋಣ. ಮಾಲ್ತೇಶ್, ಪ್ರಮುಖವಾಗಿ ಇವತ್ತು Channapatna ನಗರದಲ್ಲಿ ಇವತ್ತು Amit Shah ಅವರು Road Show ಅನ್ನ ಮಾಡ್ತಾರೆ. ಈ ಒಂದು ರೋಡ್ ಶೋಗೆ ಕ್ಷಣಗಣನೆ ಕೂಡ ಆರಂಭವಾಗಿರೋದು. Amit Shah ಅವರ ಕರ್ನಾಟಕದ ಮೊದಲ Road Show Channapatna ದಲ್ಲಿ ಆರಂಭವಾಗ್ತಾ ಇದೆ. ಹಳೆ ಮೈಸೂರು ಭಾಗವನ್ನು ಗುರಿಯಾಗಿಟ್ಕೊಂಡು ಈ ಒಂದು Road Show ಕೂಡ ಆರಂಭವಾಗ್ತಾ ಇರುವಂತ. ಯಾಕಂದ್ರೆ ಪ್ರಮುಖವಾಗಿ ಹಳೆ ಮೈಸೂರು ಭಾಗ, ಚಾಮರಾಜನಗರ ಆಗ್ಬೋದು, ತುಮಕೂರು ಆಗ್ಬೋದು, ಮೈಸೂರು ಈ ಒಂದು ಭಾಗಕ್ಕೆ ಸೇರ್ಕೊಂಡಂತೆ, ಮಂಡ್ಯ ಸೇರಿದಂತೆ, ಈ ಒಂದು ಬೆಂಗಳೂರು ಗ್ರಾಮಾಂತರ ಸೇರಿದಂತೆ ಈ ಒಂದು Road Show ಕೂಡ ನಡೀತಾ ಇರೋದು. ನಾನೀಗ Channapatna ನಗರದಲ್ಲೇ ಇದ್ದೀನಿ. ನನ್ನ ಹಿಂಭಾಗಕ್ಕೆ ನೀವು ನೋಡ್ತಾ ಹೋದ್ರೆ ಎಲ್ಲಾ ರೀತಿಯಾದ ಈಗ ಫ್ಲೆಕ್ಸ್ಗಳು ಕೂಡ ದೊಡ್ಡ ಮಟ್ಟಿಗೆ ಹಾಕಿರುವ ದೃಶ್ಯಗಳು ಕೂಡ ಕಂಡು ಬರ್ತಾ ಇದೆ. ಸಂಜೆ 5:45ಕ್ಕೆ Amit Shah ಅವರು Channapatna ಸಿಟಿಗೆ ಬರ್ತಾರೆ. ಇಲ್ಲಿ ಒಂದು Road Show ಮೂಲಕ, ಬೃಹತ್ Road Show ಮೂಲಕ ಒಂದ್ ರೀತಿಯಾಗಿ ಹೊಸ ಸಂದೇಶವನ್ನ ಕೊಡ್ಲಿಕ್ಕೆ ಕೂಡ ಎಲ್ಲ ರೀತಿಯ ಸಕಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿರುವಂತದ್ದು. 20,000ಕ್ಕಿಂತ ಹೆಚ್ಚು ಜನರು ಮತ್ತೆ ಕಾರ್ಯಕರ್ತರನ್ನು ಸೇರಿಸಿ ಬೃಹತ್ ರೋಡ್ ಶೋಗೆ ಕೂಡ ಪ್ಲಾನ್ ಕೂಡ ಮಾಡ್ಕೊಂಡಿದ್ದಾರೆ. ಈ ಒಂದು Road Show ಅಲ್ಲಿ Amit Shah ಅವರಾಗ್ಬೋದು, ಇಲ್ಲಿನ ಬೆಂಗಳೂರು ಗ್ರಾಮಾಂತರ ಅಭ್ಯರ್ಥಿ ಅಂತ ಮಂಜುನಾಥ್ ಅವರಾಗ್ಬೋದು, HD Kumaraswamy ಅವರಾಗ್ಬೋದು, ಬಿಜೆಪಿ ನಾಯಕರಾಗ್ಬೋದು, ವಿಜೇಂದ್ರ ಆಗ್ಬೋದು, ಸಿಪಿಐ ಆಗ್ಬೋದು, ಹೀಗೆ ಸಾಕಷ್ಟು BJP JDS ನ ಪ್ರಮುಖರು ಕೂಡ ಭಾಗಿಯಾಗಿರ್ತಾರೆ. ಈ ಒಂದು ಸ್ಥಳ ಅಂದ್ರೆ Channapatna ದಿಂದ ಹೊಸ ಒಂದು ಸಂದೇಶವನ್ನ ಕೊಡ್ಲಿಕ್ಕೆ Amit Shah ಅವರು ಕೂಡ ಬರ್ತಾ ಇರುವಂತದ್ದು. ಒಂದ್ ಕಡೆ BJP JDS ಅವರ ಒಂದು ಸಮನ್ವಯ ವಿಚಾರಕ್ಕಾಗಿ ಒಂದು ಕಾರ್ಯಕರ್ತರಿಗೆ ಒಂದು ಸಂದೇಶ ಒಂದ್ ಕಡೆ ಕೊಟ್ರೆ, ಕಾಂಗ್ರೆಸ್ ವಿರುದ್ಧವಾಗಿ ವಾಗ್ದಾಳಿಯನ್ನು ನಡೆಸಲಿಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಕೂಡ Amit Shah ಅವರು ಮಾಡಿಕೊಂಡಿದ್ದಾರೆ. ಮೊದಲ ರಾಜ್ಯದ ಈ ಒಂದು Road Show ಕಾರ್ಯಕ್ರಮದ Amit Shah ಅವರು ಕೂಡ ಭಾಗಿಯಾಗ್ತಾ ಇರುವಂತದ್ದು. ನನ್ನ ಹಿಂಭಾಗಕ್ಕೆ ನೀವು ನೋಡ್ತಾ ಹೋದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ದೊಡ್ಡ ಮಟ್ಟಿಗೆ ಈಗಾಗಲೇ ಬಾವುಟಗಳನ್ನ ಕೂಡ ಕಟ್ಟಿರುವಂತದ್ದು. BJP JDS ಬಾವುಟ ಎರಡು ಕಡೆ ರಸ್ತೆ ಎರಡು ಭಾಗದಲ್ಲಿ ಈ ಒಂದು ಬಾವುಟಗಳನ್ನ ಕೂಡ ಒಂದ್ ಕಡೆ ಕಟ್ಟಿದ್ದಾರೆ. ಅದೇ ರೀತಿಯಾಗಿ ಬ್ಯಾರಿಗೇಡ್ಗಳ ವ್ಯವಸ್ಥೆಗಳನ್ನು ಕೂಡ ಮಾಡಿರುವಂತದ್ದು. ಯಾಕಂದ್ರೆ ಸಾಕಷ್ಟು ಸಂಖ್ಯೆ ಅಂದ್ರೆ 20,000ಕ್ಕೂ ಹೆಚ್ಚು ಜನರನ್ನ ಸೇರಿಸಿ ಒಂದು Road Show ಮಾಡ್ಲಿಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿರುವ ಹಿನ್ನೆಲೆಯಲ್ಲಿ ಎಲ್ಲಾ ರೀತಿಯಾದ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಮಾಡಿಕೊಳ್ಳಲಾಗಿದೆ. ಯಾವುದೇ ರೀತಿಯಾಗಿ ಅಹಿತಕರ ಘಟನೆಗಳು ನಡೀಬಾರ್ದು ಅಂತೇಳಿ ಸಕಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಬೆಂಗಳೂರಿಂದ ಕುಮಾರಸ್ವಾಮಿ ಅವರ ಜೊತೆ ನೇರವಾಗಿ Amit Shah ಅವರು ಹೆಲಿಕಾಪ್ಟರ್ ಅಲ್ಲಿ ಬರ್ತಾರೆ. ಬಂದ ನಂತರದಲ್ಲಿ ನೇರವಾಗಿ ತೆರೆದ ವಾಹನದಲ್ಲಿ ರೋಡ್ ಶೋವನ್ನು ಕೂಡ ಆರಂಭ ಮಾಡ್ತಾರೆ. ಆ ಒಂದು ರೋಡ್ ಶೋಗೆ Channapatna ದಲ್ಲಿ ಸಕಲ ಸಿದ್ಧತೆ ಕೂಡ ದೊಡ್ಡ ಮಟ್ಟಕ್ಕೆ ಆಗಿರುವಂತದ್ದು. ಈ ಒಂದು Channapatna ದಿಂದ ಹಳೆ ಮೈಸೂರು ಭಾಗದಲ್ಲಿ ಮತ್ತಷ್ಟು BJP JDS ನ ಶಕ್ತಿ ಹೆಚ್ಚಿಸಲಿಕ್ಕೆ Amit Shah ಅವರು ಕೂಡ ಈ ಒಂದು Road Show ಅಲ್ಲಿ ಕೂಡ ಭಾಗಿಯಾಗ್ತಾ ಇರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಗ್ರಾಮಾಂತರ, ಬೆಂಗಳೂರು ಗ್ರಾಮಾಂತರ ಈ ಬಾರಿಯ ಸಾಕಷ್ಟು ಹೈ ವೋಲ್ಟೇಜ್ ಇರುವಂತಹ ಲೋಕಸಭಾ ಕ್ಷೇತ್ರವಾಗಿದೆ. ಹಾಗಾಗಿ DK brother ಅವನ ಸತಾಯಗತವಾಗಿ ಹಣಿಲೇಬೇಕು ಅಂತ ಹೇಳಿ Amit Shah ಅವರು Channapatna ದಿಂದ ರಣಕಹಳೆಯನ್ನು ಕೂಡ ಊದ್ತಾ ಇರುವಂತದ್ದು.
Okay okay
ಈ ನಿಟ್ಟಿನಲ್ಲಿ ಎಲ್ಲಾ ರೀತಿಯ ಸಿದ್ಧತೆಗಳು ಕೂಡ ಆಗಿರುವಂತದ್ದು. ಮಾಲ್ತೇಶ್.
thank you Sunil.